ಬಾಂಗ್ಲಾದೇಶದ ಬೆಂಕಿ ನೋಡಿದ ಕನ್ನಡಿಗರು ಹಿಂಸಾಚಾರದ ಭೀಕರತೆಯನ್ನ ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಬಾಂಗ್ಲಾದೇಶದ ದಳ್ಳುರಿ ಕಣ್ಣಾರೆ ಕಂಡವರು ಹೇಳಿದ್ದೇನು? republic kannadaದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿ ಓಂ ಪ್ರಭಾ ನೇಹಲ್ ಕಂಡ ಭಯಾನಕ ಘಟನೆಗಳ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಕ್ಷಣ ಕ್ಷಣಕ್ಕೂ ಹೊತ್ತಿ ಉರಿಯುತ್ತಿದೆ ಬಾಂಗ್ಲಾದೇಶ. ರಿಪಬ್ಲಿಕ್ನಲ್ಲಿ ಬಾಂಗ್ಲಾದೇಶದ ದಳ್ಳೂರಿ ನೋಡಿದ ಕನ್ನಡಿಗರು. ಬಾಂಗ್ಲಾದೇಶದಲ್ಲಿ ಪ್ರತಿಭಟನಾಕಾರರು ಬೀದಿ ಬೀದಿಯಲ್ಲಿ ಸಿಕ್ಕ ಸಿಕ್ಕ ಅಂಗಡಿಗಳಿಗೆ, ದೇವಾಲಯಗಳಿಗೆ ಬೆಂಕಿ ಇಡುತ್ತಿದ್ದಾರೆ. ಈ ಹಿಂಸಾಚಾರವನ್ನ ಕಣ್ಣಾರೆ ಕಂಡ ಕನ್ನಡಿಗರು ತಾಯ್ನಾಡಿಗೆ ಆಗಮಿಸಿದ್ದಾರೆ. ಬೆಳಗಾವಿಗೆ ಬಂದ ವೈದ್ಯಕೀಯ ವಿದ್ಯಾರ್ಥಿಗಳು republic kannadaಕ್ಕೆ ಅಲ್ಲಿನ ಹಿಂಸಾಚಾರವನ್ನ ವಿವರಿಸಿದ್ದಾರೆ. ಬಾಂಗ್ಲಾದೇಶದ ದಳ್ಳೂರಿಯನ್ನ ಕಣ್ಣಾರೆ ಕಂಡ ಬೆಳಗಾವಿ ವಿದ್ಯಾರ್ಥಿಗಳು ರಿಪಬ್ಲಿಕ್ನೊಂದಿಗೆ ತಮ್ಮ ಭಯಾನಕ ಅನುಭವವನ್ನ ಎಳೆ ಎಳೆಯಾಗಿ ವಿವರಿಸಿದ್ದಾರೆ. ಬಾಂಗ್ಲಾದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ತೆರಳಿದ ಹಾವೇರಿ ಮೂಲದ ಓಂ ಪ್ರಭಾ, ಬೆಳಗಾವಿ ಮೂಲದ ನೇಹಲ್ ಜೊತೆಗೆ 25 ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ಮರಳಿದ್ದಾರೆ. ಅಲ್ಲಿನ ಭಯಾನಕ ಹಿಂಸಾಚಾರವನ್ನ ನೇಹಲ್ ಹಾಗೂ ಓಂ ಪ್ರಭಾ ವಿವರಿಸಿದ್ದು ಹೀಗೆ. ಕರ್ಫ್ಯೂ ಇತ್ತು, ಊಟಕ್ಕೂ ಪರದಾಡಿದ್ದೇವೆ.
ನಮ್ಮಲ್ಲಿ ಅವರು ಸೇಫ್ಟಿ ಮೆಜರ್ಸ್ ಅಂತ ನಮ್ಮ ಕಾಲೇಜ್ದವ್ರು ಹಾಸ್ಟೆಲ್ನಲ್ಲೇ ಇರಬೇಕು ಮತ್ತು ಕರ್ಫ್ಯೂ ಹಾಕಿದ ಮೇಲೆ ಹೊರಗೆ ಹೋಗಬಾರ್ದು, ಏನೂ ಮಾಡಬಾರ್ದು ಅಂತೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಹೇಳಿದ್ರು ಸರ್. ಅದು ಒಂದು 5 ದಿನ ಆದ ಕೂಡಲೇ ಏನಾಯಿತು, ಪ್ರೊಟೆಸ್ಟ್ ಒಂದು ಸ್ವಲ್ಪ ಜಾಸ್ತಿ ಆದ ಕೂಡಲೇ ನಮ್ಮ ಅಲ್ಲಿ ಹುಡುಗರು ಹುಡುಗಿಯರದು ಹಾಸ್ಟೆಲ್, ಗರ್ಲ್ಸ್ ಹಾಸ್ಟೆಲ್ನಲ್ಲಿ ಅವರಿಗೆ ಏನೂ ಫೆಸಿಲಿಟೀಸ್ ಇರಲಿಲ್ಲ. ಅಂದಮೇಲೆ ಅವರು ಒಂದು ಸ್ವಲ್ಪ ಭಾಳ ಕಷ್ಟ ಆಯ್ತು ಅವರಿಗೆ. ಯಾಕಂದ್ರೆ ಅವರು ಮೊದ್ಲು ಗರ್ಲ್ಸ್ ಆಗ್ತಾರಲ್ಲ, ಅವ್ರಿಗೆ ಹೊರಗೆ ಹೋಗಕ್ಕೆ ಕೊಡಂಗಿಲ್ಲ, ಸೇಫ್ಟಿ ಮೆಜರ್ಸ್ ಅಂತ ಅಂದ ಕೂಡಲೇ ಅವ್ರಿಗೆ ಊಟನೂ ಸರಿಯಾಗಿ ಸಿಗಲಿಲ್ಲ. ಅವ್ರಿಗೆ ಭಾಳ ಥರ ತೊಂದರೆ ಆಯಿತು.
ಹಾಸ್ಟೆಲ್ ಸಮೀಪವೇ ಪ್ರತಿಭಟನೆ ಭುಗಿಲೆದ್ದಿತ್ತು.
ಹಾಸ್ಟೆಲ್ ಸಮೀಪ ಎಲ್ಲ ಪ್ರೊಟೆಸ್ಟ್ ಆಗ್ತಿತ್ತು. ಬಟ್ ನಾವು ಒಂದು ಸ್ವಲ್ಪ ಕಂಪೇರ್ಟಿವ್ಲಿ ನಮ್ದು ಒಂದು ಸ್ವಲ್ಪ ಸಿಚುವೇಶನಲ್ಲಿ ನಮ್ಮ ಲೊಕ್ಯಾಲಿಟಿ ಒಳಗೆ ಒಂದು ಸ್ವಲ್ಪ ಐಸೋಲೇಟೆಡ್ ಆಗಿತ್ತು ಅಂತಂದ್ರೆ ಅಷ್ಟು ಜಾಸ್ತಿ ಏನಲ್ಲಿ ಪ್ರಾಬ್ಲಮ್ ಇರಲಿಲ್ಲ. ಬಟ್ ದಿವ್ಸ ಹೋದಂಗೆ ಹೋದಂಗೆ ಖರೆ ಅದು ಅಲ್ಲಿ ಲೋಕಲ್ನಲ್ಲಿ ಬಾಂಗ್ಲಾದೇಶ್ನಲ್ಲಿ ಭಾಳ ಪ್ರಾಬ್ಲಮ್ ಜಾಸ್ತಿ ಆಯಿತು. ಸದ್ಯ ಸ್ಥಿತಿ ನೋಡಿ ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಜಾಸ್ತಿ ಆಗ್ಬೋದು ಸಿಚುವೇಶನ್ ಅಂತ. ಬಟ್ ಈಗ ಸದ್ಯ ನೋಡಿದ್ರೆ ಭಾರಿ ಭಯಂಕರವಾಗಿದೆ ಸಿಚುವೇಶನ್.
ಕರ್ಫ್ಯೂ ಇದ್ದಿದ್ರಿಂದ ಆಚೆ ಬಿಡುತ್ತಿರಲಿಲ್ಲ.
ನಾವ್ ಹಾಸ್ಟೆಲ್ ಅಲ್ಲಿ ಇದ್ದಿದ್ದು. ನಮ್ಗೆ ನಾವ್ ಥ್ರೂ ಮೆಸ್ ನಮಗ್ ಫುಡ್ ಬರ್ತಾ ಇತ್ತು. ಬಟ್ ಒಂದ್ ಒಂದ್ ದಿನ 2 to 3 days ಬರ್ತಿರ್ಲಿಲ್ಲ. ಫುಲ್ ಕರ್ಫ್ಯೂ ಇತ್ತು ಆಚೆ ಕಡೆ, ನಮ್ಗೂ ಆಚೆ ಹೋಗಕ್ ಬಿಡ್ತಾ ಇರ್ಲಿಲ್ಲ. ಆಮೇಲೆ ನಾವೇ ಅಡ್ಗೆ ಮಾಡ್ಕೋತಾ ಇದ್ವಿ ಸ್ವಲ್ಪ.
ತಾಯ್ನಾಡಿಗೆ ಮರಳಿದ ಮಕ್ಕಳು, ಪೋಷಕರು ನೆಟ್ಟುಸಿರು.
ಉನ್ನತ ವ್ಯಾಸಂಗಕ್ಕಾಗಿ ಮಕ್ಕಳನ್ನ ಬಾಂಗ್ಲಾದೇಶಕ್ಕೆ ಕಳುಹಿಸಿದ ಪೋಷಕರು ಅಲ್ಲಿನ ಹಿಂಸಾಚಾರದಿಂದ ಕಂಗಾಲಾಗಿದ್ದಾರೆ. ಇದೀಗ ಮಕ್ಕಳು ಮರಳಿ ಮನೆ ಸೇರಿದ್ರಿಂದ ನಿಟ್ಟುಸಿರು ಬಿಟ್ಟಿದ್ದಾರೆ.
ಸರ್, ಮಗ ಸೇಫಾಗಿ ಬಂದಿದ್ದಾರೆ.
ಸೇಫಾಗಿ ಬಂದಿದ್ದು ತುಂಬ ಖುಷಿ ಐತ್ರಿ. ಎಲ್ಲ ಸೇಮ್ ಆಫೀಸ್, DC ಸಾಹೇಬರು, ADC ಸಾಹೇಬರು ಮತ್ತು ನಮ್ಮ ಬೆಲ್ಗಾಮ್ MP ಸಾಹೇಬರು, ಆಮೇಲೆ ಇವನ್ ನಮ್ಮ ನಾರ್ತ್ ಉತ್ತರ ಭಾಗದ ಈ ನಮ್ಮ MLA ಸಾಹೇಬ್ರೇನು ರಾಜು ಸೇಠ್ ಅದಾರಲ್ಲ, ಅವ್ರಿಗೂ ನಾವು ಹೋಗಿ ಅಪ್ರೋಚ್ ಮಾಡಿದ್ವಿ, ಅವರು ಹೆಲ್ಪ್ ಮಾಡಿದರು. ಇವರೆಲ್ಲರದ್ದು ಹೆಲ್ಪ್ದಿಂದ ನಮ್ಮ ಮಗ ನಮ್ಮ ಬೆಳಗಾವಿಗೆ ಬಂದು ನಮ್ಮ ಮನೆ ಮುಟ್ಟಿದ್ದು.
ನೋಡಿದ್ರಲ್ವಾ, ಬಾಂಗ್ಲಾದೇಶದ ಬೆಂಕಿ ನೋಡಿದ ಕನ್ನಡಿಗರು ರಿಪಬ್ಲಿಕ್ನಲ್ಲಿ ಮಾತನಾಡಿ ಅಲ್ಲಿನ ಭಯಾನಕತೆಯನ್ನ ವಿವರಿಸಿದ್ರು. ಭಾರತಕ್ಕೆ ಕರೆತರುವಲ್ಲಿ ಶ್ರಮವಹಿಸಿದ ಅಧಿಕಾರಿಗಳಿಗೆ ಧನ್ಯವಾದ ತಿಳಿಸಿದ್ರು. Bureau report, Republic Kannada.
Darshan and gang ಬಂಧನವಾಗಿದೆ. 2 ತಿಂಗಳು ಕೂಡ ಕಳೆದಿದೆ. ಜೈಲು ಸೇರಿ 50 ದಿನ ಕೂಡ ಆಗಿದೆ. ಆದ್ರೆ ಫೈನಲ್ ಟಚ್ ಯಾವಾಗ ಎಂಬ ಮಾತಿತ್ತು. ಆದರೆ ಇದೀಗ ಎಲ್ಲ ಟೆಕ್ನಿಕ್ ಎವಿಡೆನ್ಸ್ ರಿಪೋರ್ಟ್ ಬರೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಆ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ದರ್ಶನ್ ಅಂಡ್ ಗ್ಯಾಂಗ್ಗೆ ಎಫ್ಎಸ್ಎಲ್ ಟೆನ್ಷನ್. ಎಫ್ಎಸ್ಎಲ್ ರಿಪೋರ್ಟ್ಗೆ ಕೌಂಟ್ ಡೌನ್ ಶುರು. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಆರೋಪದಲ್ಲಿ ಜೈಲು ಸೇರಿರುವ ದರ್ಶನ್ ಅಂಡ್ ಗ್ಯಾಂಗ್ ಸದ್ಯ ಆನೇಕಲ್ನ ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನಲ್ಲಿ ಮುದ್ದೆ ಮುರಿಯುತ್ತಿದ್ದಾರೆ. ಕೊಲೆ ಆರೋಪದಲ್ಲಿ ಬರೋಬ್ಬರಿ 17 ಜನ ಆರೋಪಿಗಳ ಬಂಧನವಾಗಿದ್ದು, ಕೊಲೆ ಮಾಡಿದ್ದಾರೆ ಅಂತ ಸಾಬೀತುಪಡಿಸಲು ಇರುವ ಎಫ್ಎಸ್ಎಲ್ ರಿಪೋರ್ಟ್ ಯಾವಾಗ ಬರುತ್ತೆ ಎಂಬ ಉತ್ತರಕ್ಕೆ ತೆರೆ ಬಿದ್ದಿದೆ. ಹೌದು, ಡಿ ಅಂಡ್ ಗ್ಯಾಂಗ್ ಲಾಕ್ ಆಗಲು ಇರುವ ಬಹುದೊಡ್ಡ ಅಸ್ತ್ರಗಳೆಂದ್ರೆ ಅದು ಟೆಕ್ನಿಕಲ್ ಎವಿಡೆನ್ಸ್. ಈಗಾಗಲೇ 100ಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿದ್ದ ಕಾಮಾಕ್ಷಿಪಾಳ್ಯ ಪೊಲೀಸರು ಸಿಸಿಟಿವಿ ಮತ್ತು ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಎಫ್ಎಸ್ಎಲ್ಗೆ ನೀಡಿತ್ತು. ಈ ಪ್ರಕರಣದಲ್ಲಿ ಸಿಸಿಟಿವಿ ದೃಶ್ಯಗಳೇ ಪ್ರಬಲ ಸಾಕ್ಷಿಯಾಗಿತ್ತು. ಎಲ್ಲ ಎವಿಡೆನ್ಸ್ನ ವರದಿ ಬರೋದೊಂದೇ ಬಾಕಿ ಇತ್ತು. ಇದೀಗ ಎಲ್ಲ ಎಫ್ಎಸ್ಎಲ್ ರಿಪೋರ್ಟ್ ರೆಡಿಯಾಗಿದೆ. ಬೆಂಗಳೂರು, ಹೈದರಾಬಾದ್ ಎರಡೂ ಎಫ್ಎಸ್ಎಲ್ ಕಚೇರಿಗಳಲ್ಲಿ ರಿಪೋರ್ಟ್ಗಳು ರೆಡಿಯಾಗಿದೆ. ಪೊಲೀಸರು ಅಷ್ಟೇ ಅಲ್ಲದೆ ಈಗ ಟೆಕ್ನಿಕಲ್ ಎವಿಡೆನ್ಸ್ಗಳಿಗೆ ನ್ಯಾಯಾಲಯ ಕೂಡ ಹೆಚ್ಚು ಒತ್ತು ಕೊಡ್ತಿದೆ. ಒಬ್ಬ ದೊಡ್ಡ ಸ್ಟಾರ್ ಆರೋಪಿಯಾಗಲು ಇಂತಹ ಎವಿಡೆನ್ಸ್ ಮುಖ್ಯವಾಗಿವೆ. ಹೀಗಾಗಿ ಈ ವಾರಾಂತ್ಯದಲ್ಲಿ ಎಫ್ಎಸ್ಎಲ್ ಫೈನಲ್ ರಿಪೋರ್ಟ್ ಪೊಲೀಸರ ಕೈ ಸೇರುವ ಸಾಧ್ಯತೆ ಇದೆ. Crime bureau, Madesh, Republic Kannada.
MUDA ಹಗರಣ ಸಂಬಂಧ ವರದಿ ನೀಡುವಂತೆ ಸಿಎಂಗೆ ರಾಜ್ಯಪಾಲರು ನೋಟಿಸ್ ಅನ್ನ ನೀಡಿದ್ರು. ಮೊದಲು ಈ ವಿಚಾರವನ್ನ ತಳ್ಳಿ ಹಾಕಿದ್ದ ಮುಖ್ಯಮಂತ್ರಿ ಈಗ ವರದಿಯನ್ನ ನೀಡಿದ್ದಾರೆ. ಆದ್ರೂ ಸಂಕಷ್ಟ ಮಾತ್ರ ತಪ್ಪಿದ್ದಲ್ಲ ಎಂಬಂತಾಗಿದೆ.
ಮುಡಾ ಹಗರಣದಲ್ಲಿ ಸಿಎಂಗೆ ತಪ್ಪದ ಸಂಕಷ್ಟ. ಕಾನೂನು ಹೋರಾಟ ನಡೆಸಲು ಸಕಲ ಸಿದ್ಧತೆ. ಮುಡಾ ಹಗರಣ ಸಂಬಂಧ ಸಂಪೂರ್ಣ ವರದಿ ನೀಡುವಂತೆ ಸಿಎಂಗೆ ರಾಜ್ಯಪಾಲರು ಶೋಕಾಸ್ ನೋಟಿಸ್ ನೀಡಿದ್ರು. ಆದರೆ ಸಂಪುಟ ಸಭೆಯಲ್ಲಿ ಅವರ ನಿರ್ಧಾರವನ್ನ ತಳ್ಳಿಹಾಕಲಾಯಿತು. ಟಿಜೆ ಅಬ್ರಾಹಂ ರಾಜ್ಯಪಾಲರನ್ನ ಭೇಟಿಯಾಗಿ ಹಗರಣ ಸಂಬಂಧ ಕಂಪ್ಲೀಟ್ ವರದಿ ನೀಡಿದ ಬಳಿಕ ಸಿದ್ದರಾಮಯ್ಯಗೆ ಢವಢವ ಶುರುವಾದಂತಿದೆ. ಹೀಗಾಗಿ ಪ್ರತ್ಯೇಕವಾಗಿ ವರದಿ ಸಲ್ಲಿಸಿದ್ದಾರೆ. ಸುಮಾರು 150 ಪುಟಗಳಿಗೂ ಹೆಚ್ಚು ವರದಿ ಸಲ್ಲಿಸಿದ್ದಾರೆ. ರಾಜ್ಯಪಾಲರಿಗೆ ಸಿಎಂ ವರದಿ ಸಲ್ಲಿಸಿದ್ದಾರೆ.
ಭಾಳ ಸುದೀರ್ಘವಾದಂಥ ಚರ್ಚೆ ಮತ್ತು ನಿರ್ಧಾರವನ್ನು ತಗೊಂಡಿದ್ದಾರೆ. ಅದರಲ್ಲಿ ಬಹುಶಃ 80 ಪುಟಗಳ ವಿವಿಧ ಅಂಶಗಳನ್ನು ಚರ್ಚೆ ಮಾಡಿ ಅದರ ಬಗ್ಗೆ ಮಾತಾಡಿ ಸಲಹೆಯನ್ನು ಕೂಡ ರಾಜ್ಯಪಾಲರಿಗೆ ನೀಡಿದ್ದಾರೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಸಂಪುಟ ಸಭೆಯ ನಿರ್ಣಯ ಮುಖ್ಯಮಂತ್ರಿಗಳ ಮುಂದೆ ಇಲಾಖೆಯವರು ಇಟ್ಟಾಗ ಅವರ ಮಾಹಿತಿಗಾಗಿ ಅದನ್ನು ಕೂಡ ಅವರು ಪರಿಶೀಲನೆ ಮಾಡಿ ಅವರು ಕೂಡ ತಮ್ಮದೇ ಆದಂಥ ಉತ್ತರವನ್ನು ಕೊಟ್ಟಿದ್ದಾರೆ.
ವರದಿ ಪರಿಶೀಲಿಸಿ ರಾಜ್ಯಪಾಲರ ನಿರ್ಧಾರ.
ಅದರಿಂದ ಅದನ್ನು ಯಾವುದೇ ಕ್ಷಣದಲ್ಲಿ ರಾಜ್ಯಪಾಲರು ನಿರ್ಣಯವನ್ನು ತಗೋಬೋದು ಅಂತ ಹೇಳೋದು ಸಾಧ್ಯ ಆಗೋದಿಲ್ಲ. ಯಾಕಂದರೆ ಅವರು ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ನಮಗಿದೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಇವರು ಅಬ್ರಾಹಿಂ ಅವರು ಕೊಟ್ಟಂಥ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಸತ್ಯಾಸತ್ಯತೆಯನ್ನು ಗುರುತಿಸಲಿಕ್ಕೆ ಸಮಯ ತಗೊಳ್ತದೆ, ಸಮಯ ಬೇಕಾಗ್ತದೆ. ಬಹುಶಃ ಸ್ವಲ್ಪ ಸಮಯ ತಗೊಂಡು ನಿರ್ಣಯವನ್ನು ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವ್ರು ಕೊಟ್ಟಂಥ ಅರ್ಜಿನ ತಿರಸ್ಕಾರ ಮಾಡ್ತಾರೆ ಅಂತ ಹೇಳುವಂಥ ಎಲ್ಲ ಒಂದು ನಂಬಿಕೆ, ವಿಶ್ವಾಸ ನಮಗಿದೆ.
ವರದಿ ಪರಿಶೀಲಿಸಿ ಮುಂದಿನ ನಿರ್ಧಾರ.
ನಿರ್ಣಯನೇ ಒಂದು 60 ಪೇಜದಿದೆ, ಬರೀ ನಿರ್ಣಯ ಮಾತ್ರ. ಅದ್ರ ಜೊತೆಗೆ ದಾಖಲೆಗಳು ಮತ್ತು ಎಲ್ಲ ರೀತಿಯಾದಂಥ ಮಾನ್ಯ ಅಡ್ವೊಕೇಟ್ ಜನರಲ್ ಅವರ ಸಲಹೆ ಮತ್ತು.